ನನ್ನನ್ನು ರಿವ್ಯೂ ಮಾಡುವಂತ ಅಧಿಕಾರಿ ಬಂದು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮಾತ್ರ ಬರುವಂಥದ್ದು.
ಕುರ್ಚಿ ಬಿಟ್ಟು ಕೊಡದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ. ಹೌದು, ಕುರ್ಚಿಗಾಗಿ ಇಬ್ಬರು ಅಧಿಕಾರಿಗಳ ಹಗ್ಗಜಗ್ಗಾಟ. ಚಾಮರಾಜನಗರ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ HR Suresh ಅವರನ್ನು ಬೇರೆಡೆ ವರ್ಗಾವಣೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಆ ಸ್ಥಾನಕ್ಕೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಚಲುವರಾಜ್ ಅವರನ್ನು ಪ್ರಭಾರ ಉಪನಿರ್ದೇಶಕರನ್ನಾಗಿ ನೇಮಕ ಮಾಡಿ ಸರ್ಕಾರ ಆದೇಶ ಮಾಡಿದೆ. ಈ ನಡುವೆ ಚಲುವರಾಜ್ ಅವರು ಪ್ರಭಾರ ಉಪನಿರ್ದೇಶಕರಾಗಿ ಕರ್ತವ್ಯ ನಿರ್ವಹಿಸಲು ಕಚೇರಿಗೆ ತೆರಳಿದ ವೇಳೆ HR Suresh ಅವರು ತಮ್ಮ ಕುರ್ಚಿಯನ್ನು ಬಿಟ್ಟುಕೊಡದೆ, ಚಾರ್ಜ್ ಕೊಡದೆ ಮೀನಾಮೇಷ ಎಣಿಸುತ್ತಿದ್ದಾರೆ. ಇದರಿಂದಾಗಿ ಉಪನಿರ್ದೇಶಕರ ಕಚೇರಿಯಲ್ಲಿ ಇಬ್ಬರು ಹಾಜರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವುದು ಸಾರ್ವಜನಿಕರಲ್ಲಿ ಹಾಸ್ಯಾಸ್ಪದ ಕಾಣಿಸುತ್ತಿದೆ. ನವೆಂಬರ್ 26ರಂದು ಚಲುವರಾಜು ಅವರನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪ್ರಭಾರ ಉಪನಿರ್ದೇಶಕರನ್ನಾಗಿ ನೇಮಕ ಮಾಡಿದ್ದು, ಹಾಲಿ ಡಿಡಿ HR Suresh ಅವರನ್ನು ಇಲಾಖೆಯ ಬೆಂಗಳೂರಿನ ಪ್ರಧಾನ ಕಚೇರಿಯಲ್ಲಿ ಖಾಲಿ ಇರುವ ಉಪನಿರ್ದೇಶಕ ಹುದ್ದೆಗೆ ವರ್ಗಾವಣೆ ಮಾಡಿ ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಸಚಿವಾಲಯದ ಸರ್ಕಾರದ ಉಪಕಾರ್ಯದರ್ಶಿ ರಂಗನಾಥ್ ಅವರು ಆದೇಶ ಹೊರಡಿಸಿದ್ದಾರೆ. ವರ್ಗಾವಣೆಗೊಂಡರೂ ಸುರೇಶ್ ಅವರು ಚಲುವರಾಜು ಅವರಿಗೆ ಕುರ್ಚಿ ಬಿಟ್ಟು ಕೊಡದೆ ಸತಾಯಿಸುತ್ತಿದ್ದಾರೆ. ಅಲ್ಲದೆ ಕೆಎಟಿ ಮೊರೆ ಹೋಗಿದ್ದು ಯಥಾಸ್ಥಿತಿ ಕಾಪಾಡಿಕೊಳ್ಳುವಂತೆ ಕೆಎಟಿ ನಿರ್ದೇಶನ ಕೂಡ ನೀಡಿದೆ. ನಿನ್ನೆ ಉಪನಿರ್ದೇಶಕರ ಕಚೇರಿಯಲ್ಲಿ ಇಬ್ಬರು ಅಧಿಕಾರಿಗಳು ಹಾಜರಾಗುವ ಮೂಲಕ ಕರ್ತವ್ಯ ನಿರ್ವಹಿಸಿದರು. ಈ ವೇಳೆ HR Suresh ಮಾತನಾಡಿ, ನನಗೆ ವರ್ಗಾವಣೆಯಾಗಿದೆ, ಆದರೆ ಇನ್ನೂ ಕೂಡ ಜಿಲ್ಲಾ ಪಂಚಾಯಿತಿ ಸಿಇಒ ಬಿಡುಗಡೆ ಆದೇಶ ನೀಡಿಲ್ಲ ಎಂದು ಹೇಳಿದರು. ಇನ್ನು ಚಲುವರಾಜು ಅವರು ಮಾತನಾಡಿ, ಈಗಾಗಲೇ ಪ್ರಭಾರ ಉಪನಿರ್ದೇಶಕರನ್ನಾಗಿ ಸರ್ಕಾರ ನನ್ನನ್ನು ನೇಮಕ ಮಾಡಿದ್ದು, ಇಲಾಖೆಯಲ್ಲಿ ವರದಿ ಮಾಡಿಕೊಳ್ಳಲು ಅನುಮತಿ ನೀಡುವಂತೆ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಮನವಿ ಮಾಡಿದ್ದೇನೆ. ಅಲ್ಲಿಂದ ಇನ್ನೂ ಆದೇಶ ಬಂದಿಲ್ಲ. ವರ್ಗಾವಣೆಯಾಗಿರುವ ಸುರೇಶ್ ಅವರು ಚಾರ್ಜ್ ಕೊಡುತ್ತೇನೆ ಅಂತ ಹೇಳಿ ಇನ್ನೂ ಕೊಟ್ಟಿಲ್ಲ. ಅವರ ಮೇಲೆ ದೂರುಗಳ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಹಾಗೂ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ವರ್ಗಾವಣೆ ಮಾಡಿರುವುದಾಗಿ ಆದೇಶದಲ್ಲಿ ತಿಳಿಸಲಾಗಿದೆ. ಆದರೂ ತಾವೇ ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ಬಿಡುಗಡೆ ಮಾಡಿಕೊಡುವಂತೆ ಮನವಿ ಸಲ್ಲಿಸದೆ ಇಲ್ಲಿಯೇ ಉಳಿದಿರುವುದು ಸುರೇಶ್ ಅವರ ಮೇಲೆ ಸಾರ್ವಜನಿಕ ವಲಯದಲ್ಲಿ ಹಲವು ಅನುಮಾನಗಳು ಮೂಡಲು ಕಾರಣವಾಗಿದೆ. ಇನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಯಾಗಲಿ ಜಿಲ್ಲಾಧಿಕಾರಿಯವರಾಗಲಿ ಮಧ್ಯಪ್ರವೇಶ ಮಾಡಿ ಈ ಸಮಸ್ಯೆ ಪರಿಹರಿಸದೆ ವಿಳಂಬ ಮಾಡುತ್ತಿರುವುದು ಹಲವು ಅನುಮಾನ ಮೂಡಿಸುತ್ತಿದೆ.
ವರದಿ ಮಾದೇಶ್ ಉಪ್ಪಾರ್, PARVA NEWS, Chamarajanagar.
Both the parties ಅಂದ್ರೆ ಚಲುವರಾಜು ಮತ್ತೆ ಸುರೇಶ್ ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅಲ್ಲಲ್ಲೇ ಕೆಲಸ ಮಾಡಬೇಕು ಅಂತ ಅನ್ನುವಂಥದ್ದು ಇದು ವಿಚಾರ.
26/11/2025ರಂದು ಆದೇಶ ಆಗುತ್ತೆ. ಉಪನಿರ್ದೇಶಕ ಸುರೇಶ್ ಅವ್ರನ್ನ ಕೇಂದ್ರ ಕಚೇರಿ ಉಪನಿರ್ದೇಶಕ ಹುದ್ದೆಗೆ ವರ್ಗಾವಣೆ ಮಾಡ್ತಾರೆ. ಆ ಹುದ್ದೆನ KCSR ನಿಯಮ 68ರ ಪ್ರಕಾರ ಹೆಚ್ಚುವರಿ ಪ್ರಭಾರದಲ್ಲಿ ನನಗೆ ಆದೇಶ ಕೊಡ್ತಾರೆ. ಅದನ್ನು ರೆಸಿಗ್ನೇಷನ್ ಹಿಂದೆ ಕಾರ್ಯನಿರ್ವಹಿಸಿದಂಥ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳು ಅಂತ ಇರ್ತದೆ. ಅದನ್ನು ರಿಕ್ವೆಸ್ಟ್ ಕೊಟ್ಟಾಗ ಡಿಸೆಂಬರ್ 6 12ರಂದು ತಿದ್ದುಪಡಿ ಮಾಡಿಕೊಡ್ತಾರೆ. ಈಗ ಯಾವುದೇ ದಿನ ಯಾವುದೇ ತಿದ್ದುಪಡಿ ಮಾಡಿ ಈ ಆದೇಶದಲ್ಲಿ ಯಾವುದೇ ಬದಲಾವಣೆಗಳಿರೋದಿಲ್ಲ, ಇದ್ರ ಪ್ರಕಾರ ಮುಂದುವರಿಯಿಂದ ಆದೇಶ ಕೊಡ್ತಾರೆ. ಸರ್, CO ಅವರಿಗೆ 8/8/12/2025ರಂದು ರಿಕ್ವೆಸ್ಟ್ ಕೊಟ್ಟು ಸರ್, ವರದಿ ಮಾಡ್ಕೊಳ್ಳೋಕೆ ನನಗೆ ಅನುಮತಿ ಕೊಡಿ ಅಂತ ಕೊಡ್ತೀನಿ. ನಾನು 2 ದಿನಗಳ ಕಾಲನೂ ಅವರ ಕಚೇರಿಗೆ ಹೋಗಿ ಕಾಯ್ತೀನಿ ಸರ್. ಅವ್ರು ಇನ್ಶೂರೆನ್ಸ್ ಸಹ ಮಾಡಿರ್ತಾರೆ ಮೇಡಮ್. ಮಾಡಿದ DS ಅವ್ರನ್ನ ಮೀಟ್ ಮಾಡಿ ಸರ್ ವೆಯ್ಟ್ ಮಾಡಿ ಅಂತ ಹೇಳಿರ್ತಾರೆ. 2 ದಿನ ಕಾಯ್ತೀನಿ, ಅಲ್ಲಿಂದ ಅವ್ರಿಗೆ ಆದೇಶ ಬರಲ್ಲ. ಅದರಿಂದ ಅವ್ರು KETಗೆ ಹೋಗೋ ಚಾನ್ಸಸ್ ಇರುತ್ತೆ. ಮುಂದೆ ತೊಂದರೆ ಆಗೋ ದೃಷ್ಟಿಯಿಂದ ನಾನು 10ನೇ ತಾರೀಕು ಸೆಲ್ಫ್ ಅಸ್ಯೂಮ್ ಮಾಡ್ತೀನಿ. ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಗ್ರೂಪ್ ಆಫೀಸರ್ಗಳು ಮಾಹಿತಿ ಕೊಟ್ಟು ತಾವು ಅಧಿಕಾರ ಚಲಾಯಿಸ್ಬೋದು, ಎಲ್ಲಿದ್ದು ಚಾರ್ಜ್ ಕೊಡ್ಬೋದು ಅಥವಾ ಕೊಡದೇ ಇರ್ಬೋದು. ಅವ್ರು ಚಾರ್ಜ್ ಕೊಡದೇ ಇರೋದಕ್ಕೋಸ್ಕರ ಇವರು ರಜಾ ಹಾಕಿ ಹೋಗ್ತಾರೆ. ಮತ್ತೆ 5ನೇ ತಾರೀಕು ಚಾರ್ಜ್ ಕೊಡ್ತೀನಿ ಅಂತ ಹೇಳ್ತಾರೆ, ಬರೋದಿಲ್ಲ ಕಚೇರಿಗೆ, ರಜೆ ಹಾಕೊಂಡು ಹೋಗಿರ್ತಾರೆ.